ವೀಕ್ಷಕರೇ, ಒಂದು ದೊಡ್ಡ ವಾರ ನಡೀತಾ ಇದೆ. ಬೆಳಗ್ಗೆಯಿಂದಲೂ ಕೂಡ ಚರ್ಚೆ ಆಗ್ತಿರುವಂತ ವಿಚಾರ ಅಥವಾ ಒಂದು ವಾರ್ ಯಾವ ಮಟ್ಟಕ್ಕೆ ಆಗ್ತಾ ಇದೆ ಅಂತ ಹೇಳಿದ್ರೆ Ramya versus D boss fans. ಈ ವಾರ್ ನಿಲ್ತಿಲ್ಲ, ನಿಲ್ಲೋ ಹಂಗೆ ಕಾಣ್ತಿಲ್ಲ. ಚಿಕ್ಕ ಮಟ್ಟದ ಚರ್ಚೆ ಅಲ್ಲ, ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ ವಿಚಾರ. ಆ ಮಟ್ಟಕ್ಕೆ ವಾರ್ ನಡೀತಾ ಇದೆ. ಇಷ್ಟು ದಿನ ಸ್ಯಾಂಡಲ್ವುಡ್ ನಲ್ಲಿ ಸ್ಟಾರ್ ನಟರು ಅಥವಾ ಅವರ ಅಭಿಮಾನಿಗಳು ಈ ರೀತಿಯಾಗಿ ಒಂದು ವಾರ್ಗಳು ನಡೀತಾ ಇತ್ತು. ಬಟ್ ಆದ್ರೆ ಈಗ ramya ಮತ್ತು D boss fans war start ಆಗಿದೆ. ಬನ್ನಿ ಈ ಬಗ್ಗೆ ಮಾತನಾಡ್ತಾ ಹೋಗೋಣ. ಎಸ್ ಸರ್, ಇವಾಗಲೇ ಗೊತ್ತಿರೋ ಹಾಗೆ ಬೆಳಗ್ಗೆಯಿಂದನೂ ಕೂಡ ನಾವು ನೋಡ್ತಾ ಇದ್ದೀವಿ ಒಂದು ರೀತಿಯಾಗಿ ದೊಡ್ಡ ಮಟ್ಟದ ವಾರೇ ಆಗ್ತಾ ಇದೆ. ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಇಂದ ಸ್ಟಾರ್ಟ್ ಆಗಿತ್ತು, ಇವತ್ತು ಆ ಹತ್ತತ್ರ ದೂರ್ ಕೊಡೋ ಹೋಗೋ ಒಂದು ಮಟ್ಟಕ್ಕೆ ಬಂದು ನಿಂತಿದೆ ಸರ್. ಏನಾಗ್ತಾ ಇದೆ ಸರ್ ಇದೆಲ್ಲ?
ಇಲ್ಲ ರಂಜಿತಾ, ನೀವು ಹೇಳಿದ್ ಕರೆಕ್ಟು. ಇವತ್ತಿನ ಬಿಗ್ ನ್ಯೂಸ್ ಅಂದರೆ Ramya versus D fan D boss fans ಪರ ವಾರ್ ಆಗಿದ್ದು.
D boss.
ಈ ವಾರ್ ಶುರುವಾಗಿದ್ದು ಹೇಗೆ ಅಂತ ನಾವು ಹಂತ ಹಂತವಾಗಿ ನೋಡೋಕ್ಕೆ ಹೋದರೆ, ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಒಂದು ಸುಪ್ರೀಂ ಕೋರ್ಟಲ್ಲಿ ಏನು Darshan ಜಾಮೀನು ಅರ್ಜಿಗೆ ರದ್ದು ಮಾಡಬೇಕು ಅಂತ ಕೋರಿ ವಿಚಾರಣೆ ಇರುತ್ತೆ, ಅಲ್ಲಿಂದ ಶುರುವಾಗಿದ್ದಿದ್ದು. ಜುಲೈ ಇಪ್ಪತ್ನಾಲ್ಕು ಅಂದರೆ ಇವತ್ತು ಇಪ್ಪತ್ತೆಂಟು, ಸೊ ಫೋರ್ ಡೇಸ್ ಆಗಿದೆ.
ಹೌದು,
ಫೋರ್ ಡೇಸಿಂದ ಆಗಿರುವಂಥ ಡೆವಲಪ್ಮೆಂಟು ಇವತ್ತು ದೊಡ್ಡ ಜ್ವಾಲಾಮುಖಿಯಾಗಿ ಸ್ಫೋಟ ಆಗಿರೋದು.
ದೊಡ್ಡ, ಹೌದು,
ಈಗ ಫ ಜುಲೈ ಟ್ವೆಂಟಿ ಫೋರ್ತು ಏನಾಯಿತು ಅಂದರೆ, ನೀವೇ ನೀವು ನಾವೆಲ್ಲ ಜೊತೆಗೆ ನ್ಯೂಸ್ ಮಾಡಿದಾಗ ಎಲ್ಲ ಇದನ್ನೆಲ್ಲ ಪಾಯಿಂಟ್ ಮಾಡಿದ್ವಿ.
ಹ್ಮ್ ಹೌದು ಹೌದು,
ಸುಪ್ರೀಂ ಕೋರ್ಟ್ ಹೇಳಿದ್ದೇನು ಅಂದರೆ, ಹೈಕೋರ್ಟು ಜಾಮೀನು ಕೊಟ್ಟಿದೆಯಲ್ಲ ಆರೋಪಿಗಳಿಗೆ, ಇದು ನ್ಯಾಯಾಂಗ ಅಧಿಕಾರದ ದುರುಪಯೋಗವಾಗಿದೆ, ಸಾಕ್ಷಿಗಳು ಮತ್ತು ಸಾಂದರ್ಭಿಕ ವರದಿಗಳನ್ನು ಪರಿಗಣಿಸದೆ ಜಾಮೀನು ನೀಡುವುದು ಸರಿಯಲ್ಲ ಅಂತ ಹೇಳುತ್ತೆ.
ಹ್ಮ್ ನ್ಯಾಯವ ದುರುಪಯೋಗ
ಆವಾಗ ಏನಾಗುತ್ತೆ, Darshan ಅವ್ರಿಗೆ ಜಾಮೀನು ರದ್ದಾಗುತ್ತಾ, Darshan ಅವ್ರಿಗೆ ಜಾಮೀನು ಈ ಸುಪ್ರೀಂ ಕೋರ್ಟ್ ಯಾವ ತೀರ್ಪು ಕೊಡುತ್ತೆ ಅಂತ ಒಂದು ಎಲ್ಲರಿಗೂ ಕ್ಯೂರಿಯಾಸಿಟಿ ಇತ್ತು.
ಇಲ್ಲ ಮತ್ತೆ ಹೌದು
ಕೊನೆಗೆ ಏನಾಯಿತು ಅಂದರೆ, ಸುಪ್ರೀಂ ಕೋರ್ಟ್ ವಾದ ಪ್ರತಿವಾದನೆಲ್ಲ ಆಲಿಸಿ ಒಂದು ವಾರಗಳ ಕಾಲ ಲಿಖಿತವಾದಂಥ ವರದಿಯನ್ನು ಕೊಟ್ಟ ಮೇಲೆ ನಾನು ಕ ತೀರ್ಪು ಕೊಡ್ತೀನಿ ಅಂತ ಒಂದು ವಾರಗಳ ಕಾಲ ಸಮಯ ತಗೊಂಡಿದೆ.
ಹೌದು,
ಆ ಒಂದು ವಾರಗಳ ಕಾಲ ಅನ್ನೋ ಒಂದು ತೀರ್ಪು ಕಾಯ್ದಿರಿಸಿದ ಮೇಲೆ ramya ಅವರು ಒಂದು ಪೋಸ್ಟ್ ಮಾಡ್ತಾರೆ, ಅವರ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲದರಲ್ಲೂ ಪೋಸ್ಟ್ ಮಾಡ್ತಾ ಇರ್ತಾರೆ.
ಪೋಸ್ಟ್ ಮಾಡ್ತಾರೆ ಇನ್ಸ್ಟಾಗ್ರಾಮ್. ಹ್ಮ್ ಹ್ಮ್
ಅವರು ಪೋಸ್ಟ್ ಮಾಡಿದ್ಮೇಲೆ ಈ ಒಂದು ಗ ಈ ಒಂದು ಶುರುವಾಗಿದ್ದು.
ಈ ಸ್ಟಾರ್ಟ್ ಆಯ್ತು,
ಹಾಂ, ಆ ಒಂದು ಶುರುವಾದ್ಮೇಲೆ ಏನಾಯಿತು ಅಂದರೆ, Darshan ಪ Darshan ಪರವಾಗಿ ಮಾಡದೆ ಮಾಡಲಿಲ್ವಲ್ಲ, Darshan ವಿರುದ್ಧವಾಗಿ ಮಾಡಿಬಿಟ್ರಲ್ಲ ಅಂತ ಡಿ ಬಾಸ್ ಫ್ಯಾನ್ಸ್ಗಳೆಲ್ಲ ramya ಅವ್ರನ್ನ ಟಾರ್ಗೆಟ್ ಮಾಡೋದಕ್ಕೆ ಶುರುವಾದರು.
ಮಾಡ್ಬಿಟ್ರಲ್ಲ ಅನ್ನೋದಕ್ಕೆ ಫ್ಯಾನ್ಸ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹೌದು, ramya,
ಆ ಡಿ ಬಾಸ್ ಫ್ಯಾನ್ಸ್ಗಳ ಟಾ ಕಮೆಂಟ್ಸ್ಗಳನ್ನ ನೋಡಿ ramya ಅವ್ರಿಗೂ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ.
ಹೌದು, ಎಷ್ಟು ಅಂತ ಸಹಿಸ್ಕೊಂತಾರಲ್ವಾ.
ಎಷ್ಟು ಅಂತ ಸಹಿಸ್ಕೋತಾರಲ್ವಾ, ಒಂದಿನ ಸಹಿಸ್ಕೊಂಡ್ರು, ಎರಡು ದಿನ ಸಹಿಸ್ಕೊಂಡ್ರು, ಆದರೆ ಮೂರನೇ ದಿನ ಅವ್ರಿಗೆ ಅವ್ರಿಗೆ ಲಿಮಿಟೇಷನ್ ಇತ್ತಲ್ಲ, ತಾಳ್ಮೆ ಅನ್ನೋದು ಬ ಬರ್ಸ್ಟ್ ಆಯಿತು.
ಹ್ಮ್ ಅದು ಬಸ್ಟ್ ಆಯ್ತು ಒಂದ್ ರೀತಿಯಾಗಿ. ಹ್ಮ್
ಆವಾಗ ಅವರೊಂದು ಕಮೆಂಟ್ ಮಾಡ್ತಾರೆ, ರೇಣುಕಾ ಸ್ವಾಮಿಗೂ ನಿಮ್ಮ ಕಮೆಂಟ್ಸ್ಗೂ ಏನು ವ್ಯತ್ಯಾಸ?
ಹ್ಮ್ ಏನ್ ವ್ಯತ್ಯಾಸ ಅದ ಹಂಗೆ ಅಲ್ವಾ ಈಗ ಆಗಿರೋದು ಅಲ್ವಾ ಸರ್?
ಕರೆಕ್ಟ್, ಹೌದು.
ಇವತ್ತು ಅವತ್ತು ಯಾರೋ ಅಶ್ಲೀಲ ಮೆಸೇಜ್ ಮಾಡಿದ ಅಂತ ಹೇಳಿ ಅವನಿಗೆ ಹೊಡೆಯೋದು ಅಥವಾ ಕೊಲೆ ಮಾಡೋದು ಮತ್ತೊಂದು ಆಗುತ್ತೆ ಅಂತ ಹೇಳಿದಾಗ, ಇಲ್ಲೂ ಒಂದ್ ಮಹಿಳೆಗೂ ಕೂಡ ನೀವು ಮೆಸೇಜ್ ಮಾಡಿದ್ರೆ ಏನ್ ವ್ಯತ್ಯಾಸ ಬಂತು ಹಂಗಾದ್ರೆ ಒಂದ್ ರೀತಿಯಾಗಿ?
ಹ್ಞೂ ಹೌದೌದು, ಅದು ramya ಅವ್ರು ಕೇಳ್ತಾರಂತ ಪ್ರಶ್ನೆ.
ಕೇಳ್ತಾ ಪ್ರಶ್ನೆ.
ramya ಕೇಳಿದ್ದು ಅವ್ರು ಮಾಡಿರೋ ಪೋಸ್ಟಲ್ಲಿ ಒಂದು ಇದರಲ್ಲಿ ಇರೋದ್ರಿಂದ renukaswamy ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿದರು.
ಹ್ಮ್ ನ್ಯಾಯ ಸಿಗ್ಲಿ. ಹ್ಮ್
ಅದನ್ನೇ ಇಟ್ಕೊಂಡು ಈಗ ಫ್ಯಾನ್ಸ್ಗಳೆಲ್ಲ ಇದಾಗ್ತಿದ್ದಾರೆ.
ಇದ್ ಮಾಡ್ತಿದ್ದಾರೆ,
ramya ಆ ಫ್ಯಾನ್ಸ್ಗಳು ಮಾಡಿರೋಂಥ ಒಂದೊಂದು ಟ ಕಮೆಂಟ್ಸ್ಗಳನ್ನು ಸ್ಕ್ರೀನ್ಶಾಟ್ ತೆಗೆದು ಅವ್ರ ಇನ್ಸ್ಟಾಗ್ರಾಮಲ್ಲಿ ಸ್ಟೋರೀಸ್ಗಳು ಹಾಕ್ಕೊಂಡಿದ್ದಾರೆ.
ಸ್ಟೋನಿಗೆ ಹಾಕ್ತಿದ್ದಾರೆ. ಹೌದು,
ಅದನ್ನ ನಿಜವಾಗ್ಲೂ ನಾವು ಓದೋಕ್ಕಾಗಲ್ಲ, ಓದೋಕ್ಕಾಗ್ದಲೇ ಇರುವಂಥ ಕೆಟ್ಟ ಪದಗಳು ಇದ್ದಾವೆ.
ಹ್ಮ್ ಅಷ್ಟು. ಹ್ಮ್ ಕಮೆಂಟ್ಸ್ ಅನ್ನೋದಕ್ಕಿಂತ ಮತ್ತೆ ಡೈರೆಕ್ಟಾಗಿ ಮೆಸೇಜ್ಗಳು ಕೂಡ ಮಾಡ್ತಾ ಇದ್ದಾರೆ.
ಹ್ಞೂ
ಡೈರೆಕ್ಟ್ ಡೈರೆಕ್ಟಾಗಿ ಮೆಸೇಜ್ ಮಾಡುವಂಥದ್ದು, ನಿನ್ಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಥ್ರೆಟ್ ಮಾಡುವಂಥದ್ದು, ಬ್ಯಾಡ್ ವರ್ಡ್ಸಲ್ಲಿ ಮೆಸೇಜ್ ಮಾಡುವಂಥದ್ದು ಇದು ಮಾಡ್ತಾ ಇದ್ದಾರೆ.
ಹೌದು. ಹ್ಞೂ ಹ್ಞೂ ಹೌದು ಹೌದೌದು. ಅದೇ ರ- ramya ಅವ್ರು ನಾನು ಹೇಳಿದ್ನಲ್ಲ, ಒಂದಿನ ಸಹಿಸ್ಕೊಳ್ತಾರೆ, ಎರಡು ದಿನ ಸಹಿಸ್ಕೊಳ್ತಾರೆ, ಮೂರನೇ ದಿನಕ್ಕೆ ಅವರು ಹೊರಗೆ ಓಪನ್ ಅಪ್ ಆಗಲೇವಾಗುತ್ತೆ.
ಹ್ಮ್ ಎರಡು ದಿನ ಸಹಿಸ್ಕೊಳ್ತಾರೆ. ಆಕೆ ಹ್ಮ್
ಮತ್ತು ramya ಅವ್ರನ್ನ ಈಗ ಅವ್ರನ್ನ ಅವ್ರನ್ನ ramya ಪರವಾಗಿ ಜಾಸ್ತಿ ಜನ ಧ್ವನಿ ಎತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಧ್ವನಿ ಎತ್ತುತ್ತಾ ಇದ್ದಾರೆ. ಹೌದು,
ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಅವರು ಒಂದು ಕಮಿಷನರ್ಗೆ ಲೆಟ್ರ್ ಬರೆದಿದ್ದಾರೆ, ಇದ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ.
ನಾಗಲಕ್ಷ್ಮಿ ಚೌಧರಿ ಅವರು ಕೂಡ. ಹ್ಮ್ ಹ್ಮ್
ಅದಾದಮೇಲೆ ನೆನಪಿರಲಿ, ಯಾರಾದರೂ ವೀಕ್ಷಕರು ಕಮೆಂಟ್ಸ್ ಮಾಡೋರಿಗೆ ನಾನೊಂದು ಟಿಪ್ಸ್ ಕೊಡೋದೇನು ಅಂದರೆ, ಕಮೆಂಟ್ಸ್ ಮಾಡೋದು ಈಸಿ ಅಲ್ಲ. ಕಮೆಂಟ್ಸ್ ಮಾಡೋದ್ರಿಂದ ಏನೆಲ್ಲ ಅನರ್ಥ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಿಮ್ಗೆ ಗೊತ್ತಿರಲಿ, ಕಮೆಂಟ್ಸ್ ಮಾಡೋದ್ರಿಂದ ಮೂರರಿಂದ ಏಳು ವರ್ಷ ಜೈಲು ಶಿಕ್ಷೆ ಅನುಭವಿಸ್ಬೋದು. ಸೊ ಜೈಲು ಶಿಕ್ಷೆ ಆಗೋದ್ರಿಂದ ತುಂಬ ಹುಷಾರಾಗಿ ಕಮೆಂಟ್ಗಳನ್ನ ಮಾಡಬೇಕಾಗತ್ತೆ.
ಹೌದು,
ಹಾಂ, ಜೈ ಜೈಲು ಶಿಕ್ಷೆ ಆಗೋದ್ರಿಂದ ಆ ಥರ ಆಗುವಂಥ ಸಾಧ್ಯತೆಗಳಿರ್ತವೆ, ಅದಕ್ಕೆ ಹುಷಾರಾಗಿರ್ಬೇಕಾಗತ್ತೆ.
ಆಗುವಂಥ. ಹೌದು. ಹ್ಮ್ ಸುಮ್ಮನೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡೋದು, ಸುಮ್ಮನೆ ಬಾಯಿಗೆ ಬಂದಾಗ ಮೆಸೇಜ್ ಮಾಡೋದು, ಇದೆಲ್ಲ ಕೂಡ ಸ್ಟಾಪ್ ಮಾಡಬೇಕು.
ಹ್ಞೂ ಹೌದು
ಇಲ್ಲಾಂದ್ರೆ ಅದೇ ಇಷ್ಟು ದಿನ ಏನಂದ್ರೆ ಏನೋ ಅನ್ಕೊಂಡ್ಬಿಟ್ಟಿದ್ರು, ಸುಮ್ಮನೆ ಬೈದ್ ಬಿಡೋದು ಇದಾಗ್ಬಿಡೋದು ಅಂತ. ಬಟ್ ನೀವು ಹೇಳ್ದಂಗೆ ಸರ್, ಜೈಲ್ ಶಿಕ್ಷೆ ಆದ್ರೂ ಅದಕ್ಕೆ ಆಶ್ಚರ್ಯ ಇಲ್ಲ, ಹಂಗಾಗಿದೆ.
ಹೌದು. ಬರೀ ಕಮೆಂಟ್ಸ್ ಮಾಡೋದು ಕಾನೂನಿನ ಪ್ರಕಾರ ಅಪರಾಧ ಆಗುತ್ತೆ. ಕಮೆಂಟ್ಸ್ ಮಾಡಿ ಸುಮ್ಮನೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಈಗ ಕ ಕಂಪ್ಲೇಂಟ್ಸ್ ಆಗ್ಬೋದು, ramya ಅವರೇ ಹೋಗಿ ಕಂಪ್ಲೇಂಟ್ ಕೊಡ್ಬೋದು. ramya ಕಂಪ್ಲೇಂಟ್ ಕೊಟ್ಮೇಲೆ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಅದನ್ನು ಪೊಲೀಸ್ ತನಿಖೆಗೆ ಬಿಡುತ್ತೆ. ಅದಾದ್ರೂ ಸೈಬರ್ ಅಪರಾಧಗಳಲ್ಲಿ ಸ ಒಂದು ಸಣ್ಣ ಕಮೆಂಟು ಅವ್ರಿಗೆ, ಹೆಣ್ಮಕ್ಳಿಗೆ ಅದರಲ್ಲೂ ಅವರ ಒಂದು ಧಕ್ಕೆ ಮಾಡೋದಾಗಲಿ ಅವ್ರಿಗೆ ಅವಮಾನ ಮಾಡುವಂಥ ಕಮೆಂಟ್ಗಳನ್ನ ಮಾಡೋದು ತುಂಬ ದೊಡ್ಡ ತಪ್ಪಾಗುತ್ತೆ. ಅದರಲ್ಲಿ ಹುಷಾರಾಗಿರ್ಬೇಕಾಗತ್ತೆ. ಈಗ ದೊಡ್ಡ ದೊಡ್ಡ ಸ್ಟಾರ್ಸ್ಗಳು ಅವ್ರದ್ದು ಬೇರೆ ಲೆಕ್ಕಾಚಾರ, ಸ್ಟಾರ್ಸ್ಗಳು ಅವರು ಸು ಸುಮ್ಮನೆ ಆಗ್ಬಿಡ್ಬೋದು ಈ ಥರದ ಕೆಲವು ವೈರಲ್ಗಳಾದಮೇಲೆ.
ಹ್ಮ್
ಆದರೆ ಕಮೆಂಟ್ಸ್ ಮಾಡೋರು ಸಿಗಾಕೋಬೇಕಾಗತ್ತೆ.
ಹ್ಮ್ ಹುಷಾರಾಗಿರೋದು.
ಸೊ ಇದ್ರ ಬಗ್ಗೆ ಹುಷಾರಾಗಿರೋದು ಒಳ್ಳೇದು ಅನಿಸುತ್ತೆ.
ಹೌದು ಸರ್.
ಈ
ಸೊ ಈ ರೀತಿಯಾಗಿ ಇದು ನಡೀತಾನೆ ಇದೆ ಸರ್, ಅಂದ್ರೆ ಹೋಗ್ತಾ ಇಲ್ಲ. ಇವಾಗ ramya ಅವರು ದೂರ್ ಕೊಡೋ ಚಾನ್ಸಸ್ ಕೂಡ ಇದೆ, ಕಮಿಷನರ್ ಆಫೀಸ್ಗೆ ಹೋಗಿ ದೂರನ್ನ ಕೊಡ್ತೀನಿ ಅಂತಾನೂ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಅದು ಇನ್ನ ಕೂಡ ಆಗಿಲ್ಲ.
ಅಲ್ಲ, Darshan fans ಅಂತ ಹೇಳ್ಕೊಂಡು ಯಾರು ಮೆಸೇಜ್ ಮಾಡ್ತಿದ್ದಾರೋ ಅವ್ರಿಗಂತೂ ಅಪಾಯ ಅಪಾಯ ಕಟ್ಟಿಟ್ಟ ಬುತ್ತಿ.
ಅಪಾಯ ಕಟ್ಟಿಟ್ಟ ಬುತ್ತಿ. ಹ್ಮ್
ಈಗ ramya ಅವರು ಕಂಪ್ಲೇಂಟ್ ಕೊಟ್ಟರೆ ಇದು ಮತ್ತಿನ್ನೊಂದು ಹಂತಕ್ಕೆ ಹೋಗುತ್ತೆ.
ಹಂತಕ್ಕೆ ಹೋಗುತ್ತೆ.
ಆಮೇಲೆ ಯಾರ್ಯಾರು ಮಾಡಿದರು, ಯಾರ ಅಕೌಂಟಿಂದ ಮಾಡಿದರು, ಯಾರಾಗಿರ್ತಾರೆ ಅನ್ನೋದೆಲ್ಲ ನೋಡ್ತಾರೆ.
ಹ್ಮ್ ಹೌದು, ಅಂಡ್ ಟ್ರ್ಯಾಕ್ ಮಾಡೋಕ್ಕಾಗಲ್ಲ ಅಂತ ನೀವು ಯೋಚನೆ ಮಾಡ್ಬಿಡಿ. ನಿಮ್ಮ ಒಂದು ಚಿಕ್ಕ ಒಂದು ಸುಳಿವನ್ನ ಇಟ್ಕೊಂಡು ಟ್ರ್ಯಾಕ್ ಮಾಡಿ ಅವ್ರು ಅಲ್ಲೇ ಇದ್ದಾರೆ ಅಂತ ಹೋಗಿ ಅರೆಸ್ಟ್ ಮಾಡೋ ಟೈಮ್ ಕೂಡ ಇದಿದೆ.
ಹ್ಞೂ ಸೊ ವೀಕ್ಷಕರೇ, ಈಗ ಏನಂದ್ರೆ Darshan Ramya Ramya Darshan fans ಮತ್ತು ramya ವಾರ್ ನಡುವೆ ಮುಂದೆ ಯಾವ ರೀತಿ ಆಗುತ್ತೆ ಏನು ಅನ್ನೋದನ್ನ ನಾವು ಅಪ್ಡೇಟ್ ಕೊಡ್ತಾ ಇರ್ತೀವಿ.
ಹ್ಮ್.
ನೋಡ್ತಾ ಇರಿ, ಇದು karnataka tv, ಕನ್ನಡಿಗರ ಧ್ವನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.